ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ಈ ವಿಡಿಯೋದಲ್ಲಿ ಹಲವಾರು ಷೇರುಗಳ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಯಾಕೆ ಅಂತಂದ್ರೆ ಇವತ್ತು ಆಲ್ಮೋಸ್ಟ್ ಮೆಜಾರಿಟಿ ಷೇರುಗಳು ದಬ್ಬಕೊಂಡವೆ, ನಿಮ್ಗೆಲ್ರಿಗೂ ಗೊತ್ತಿರೋದೆ. ಸೊ ಅಪ್ಡೇಟ್ಸ್ ಕೊಡಕ್ ಹೋದ್ರೆ ನೂರಾರು ಷೇರುಗಳಾಗುತ್ತೆ. ಸ್ಟಿಲ್ ಕೆಲವು ಷೇರುಗಳಿಗೆ ಸಂಬಂಧಪಟ್ಟಂತೆ ಅಪ್ಡೇಟ್ಗಳು ಬಂದಿದ್ದಾವೆ, ಅವನ್ನು ನೋಡೋಣ. ಜೊತೆಗೆ ಯಾವೆಲ್ಲ ಷೇರುಗಳು ಇವತ್ತು ಜಾಸ್ತಿ ಪ್ರಮಾಣದ ಡೌನ್ ಫಾಲ್ ಕಂಡಿದ್ದಾವೆ, ಅವುಗಳ ಬಗ್ಗೆ ಕೂಡ ತಿಳ್ಕೊಳ್ಳೋಣ. ಗೆಳೆಯರೆ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಇವತ್ತು ಇಂಡಿವಿಜುವಲ್ ಸ್ಟಾಕ್ಗಳನ್ನು ಓಪನ್ ಮಾಡೋದಕ್ಕಿಂತ ಬ್ರಾಡ್ ಮಾರ್ಕೆಟ್ ಇಂಡೈಸಸ್ ನ ಓಪನ್ ಮಾಡಿ ಸ್ಟಾಕ್ಗಳ ಪರ್ಫಾರ್ಮೆನ್ಸ್ ಅನ್ನ ನೋಡೋಣ. ಸೊ ನಾನೀಗ ನಿಫ್ಟಿ ಫಿಫ್ಟಿ ಇಂಡೆಕ್ಸ್ ಅನ್ನು ಓಪನ್ ಮಾಡಿದ್ದೀನಿ. ಎಲ್ಲ ಐವತ್ತು ಶೇರ್ಗಳಿದೆ. ಸೊ ಐವತ್ತು ಶೇರ್ಗಳಲ್ಲಿ ಆರು ಶೇರ್ಗಳು ಮಾತ್ರ ಗ್ರೀನ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದ್ದಾವೆ. ಇನ್ನು ನಲವತ್ಮೂರು ಶೇರ್ಗಳು ಡೌನ್ ಆಗಿದ್ದಾವೆ, ಒಂದು ಅನ್ಚೇಂಜ್ಡ್ ಇದೆ. ಅಂದ್ರೆ ನೈಂಟಿ ಪರ್ಸೆಂಟ್ ಸ್ಟಾಕ್ಸ್ ಇವತ್ತು ಡೌನ್ ಆಗಿದೆ ನಿಫ್ಟಿ ಫಿಫ್ಟಿ ಇಂಡೆಕ್ಸ್ ಅಲ್ಲಿ. ನೀವು ಇಲ್ಲಿ ನೋಡಬಹುದು, I T C ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ ಇವತ್ತು, four point three four percent. I C I C I bank positive ಇದೆ, ಕೋಟಕ್ ಮಹೀಂದ್ರಾ ಬ್ಯಾಂಕ್ ಪಾಸಿಟಿವ್ ಇದೆ, ಬಜಾಜ್ ಫೈನಾನ್ಸ್ ಪಾಸಿಟಿವ್ ಇದೆ, ಸಿಪ್ಲಾ ಹಾಗೂ H D F C bank. ಇವಿಷ್ಟೇ positive performance ಅನ್ನ ಕೊಟ್ಟಿರೋ. ಇನ್ಫೋಸಿಸ್ ಕೂಡ ಸ್ವಲ್ಪ ಮಟ್ಟಿಗೆ ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಉಳಿದಂತೆ ಡೌನ್ ಆಗಿರುವಂತಹ ಸ್ಟಾಕ್ ಗಳನ್ನ ನೋಡ್ತಾ ಬರ್ಬೋದು. Doctor Reddy's, Nestle, Britannia, L T I M, H C L Tech, Asian Paints. ಹಾಗೆ ಜಾಸ್ತಿ ಪ್ರಮಾಣದಲ್ಲಿ ಡೌನ್ ಆದಂತಹ ಷೇರುಗಳನ್ನ ನೋಡೋಣ ಕೆಳಗಡೆಯಿಂದ. ಸೊ ನೋಡಬಹುದು, ಪವರ್ ಗ್ರಿಡ್ ಅಲ್ಲಿ ಏಳು ಪರ್ಸೆಂಟ್ ಡೌನ್ ಇದೆ, Coal India seven percent, Adani Enterprises almost seven percent, N T P C ಕೂಡ ಆರೂವರೆ ಪರ್ಸೆಂಟ್ ಗಿಂತ ಜಾಸ್ತಿ, ಅದಾನಿ ಪೋರ್ಟ್ಸ್ ಆರೂವರೆ ಪರ್ಸೆಂಟ್, ಟಾಟಾ ಸ್ಟೀಲ್ಸ್ ಆರು percent, O N G C, U P L, Tata Motors, Hindalco, B P C L, J S W Steel, Hero MotoCorp. So ನೋಡ್ಬೋದು, ಆಲ್ಮೋಸ್ಟ್ ಎಲ್ಲ ಷೇರುಗಳು ಕೂಡ ಡೌನ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದ್ದಾವೆ ನಿಫ್ಟಿ ಫಿಫ್ಟಿಯಲ್ಲೂ ಕೂಡ ಮೆಜಾರಿಟಿ ಷೇರುಗಳು. ಹಾಗೆ ನಾವು ನೆಕ್ಸ್ಟ್ ಸ್ವಲ್ಪ ಜಾಸ್ತಿ ಬ್ಲಡ್ ಬಾತ್ ಇರೋ ಕಡೆ ಬರೋಣ. Mid cap four hundred. So ನೋಡ್ಬೋದು, ನಾಲ್ಕೂವರೆ ಪರ್ಸೆಂಟ್ ಡೌನ್ ಆಗಿದೆ ಓವರ್ ಆಲ್. ಇಲ್ಲಿ ನಾನೂರು ಷೇರುಗಳಲ್ಲಿ ಬರೀ ಹದಿನೈದು ಷೇರುಗಳು ಮಾತ್ರ ಪಾಸಿಟಿವ್ ಇದೆ, ಮುನ್ನೂರ ಎಂಬತ್ತೈದು ಷೇರುಗಳು ನೆಗೆಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದ್ದಾವೆ. ಸೊ ಎಷ್ಟು ಡೌನ್ ಫಾಲ್ ನೋಡ್ಬೋದು. ರೈಟ್ಸ್ ಅಲ್ಲಿ ಹದಿನೈದು ಪರ್ಸೆಂಟ್ ಡೌನ್ ಆಗಿದೆ. ಸ್ವಾನ್ ಎನರ್ಜಿ ಹದಿಮೂರುವರೆ ಪರ್ಸೆಂಟ್, ಜಿಂದಾಲ್ ಸಾ ಹದಿಮೂರು ಪರ್ಸೆಂಟ್, ಟ್ಯಾನ್ಲಾ ಹನ್ನೆರಡೂವರೆ, ಎನ್ ಎಸ್ ಎಲ್ ಹನ್ನೊಂದುವರೆ, ಎಂಜಿನಿಯರ್ಸ್ ಇಂಡಿಯಾ ಹನ್ನೊಂದುವರೆ, ರೈನ್ ಇಂಡಸ್ಟ್ರೀಸ್ ಹನ್ನೊಂದುವರೆ, ಬಿ ಎಂ ಎಲ್ ಅಲ್ಲಿ ಕೂಡ ನೋಡ್ಬೋದು ಹನ್ನೊಂದು ಪರ್ಸೆಂಟ್, ಇರ್ಕಾನ್ ಅಲ್ಲಿ ನೋಡ್ಬೋದು ಹನ್ನೊಂದು percent, H F C L ಅಲ್ಲಿ ಹನ್ನೊಂದು ಪರ್ಸೆಂಟ್, I T I ಹನ್ನೊಂದು percent, S J V N ಹನ್ನೊಂದು ಪರ್ಸೆಂಟ್, ಬಿ ಎಲ್ ಎಸ್ ಅದು ಕೂಡ ಆಲ್ಮೋಸ್ಟ್ ಹನ್ನೊಂದು ಪರ್ಸೆಂಟ್, ಎನ್ ಸಿ ಸಿ ಹತ್ತು ಪರ್ಸೆಂಟ್, ನೆಕ್ಸ್ಟ್ I R B ಅದು ಕೂಡ ಹತ್ತು ಪರ್ಸೆಂಟ್, ಹುಡ್ಕೋ ಹತ್ತು percent, M R P L, N I S C L, N C C. Next I R F C ನೋಡ್ಬೋದು, ಇಲ್ಲೂ ಕೂಡ ಒಂಬತ್ತುವರೆ ಪರ್ಸೆಂಟ್ಗಿಂತ ಜಾಸ್ತಿ. ಎನ್ ಎಲ್ ಸಿ ಇಂಡಿಯಾ ನಿನ್ನೆ ಒಳ್ಳೆ ರ್ಯಾಲಿ ಕಂಡು ಬಂದಿತ್ತು, ಇವತ್ತು ಒಂಬತ್ತುವರೆ ಪರ್ಸೆಂಟ್ ಡೌನ್ ಆಗಿದೆ. ಉಳಿದಂತೆ ಫ್ಯಾಕ್ಟ್ ನೋಡ್ಬೋದು ಒಂಬತ್ತು percent, Delta Corp, N H P C, ಬಿ ಡಿ ಎಲ್ ಅಲ್ಲಿ ನೋಡಬಹುದು ಎಂಟೂವರೆ percent. Next R V N L, ನಮ್ಮೆಲ್ಲರ ಫೇವರೇಟ್ ಸ್ಟಾಕ್, ಎಂಟೂವರೆ percent. N L C sorry N M D C ಎಂಟೂವರೆ ಪರ್ಸೆಂಟ್, ಸೋಬಾ ಎಂಟೂವರೆ ಪರ್ಸೆಂಟ್, ಆರ್ ಸಿ ಎಫ್ ಎಂಟೂವರೆ ಪರ್ಸೆಂಟ್, ಒಲೆಕ್ಟ್ರಾ ಗ್ರೀನ್ ಟೆಕ್ ನೋಡಬಹುದು, ಇಲ್ಲೂ ಕೂಡ ಎಂಟೂವರೆ ಪರ್ಸೆಂಟ್ ಹತ್ರ, ಝೀಲಲ್ಲಿ ಎಂಟು ಪರ್ಸೆಂಟ್, ಹಾಗೆ ಬಿ ಎಚ್ ಎಲ್ ಎಂಟು ಪರ್ಸೆಂಟ್, ಪಿ ಎಫ್ ಸಿ ಏಳುವರೆ ಪರ್ಸೆಂಟ್, ಆರ್ ಇ ಸಿ ಕೂಡ ಸೇಮ್ ಏಳುವರೆ ಪರ್ಸೆಂಟ್ ಹತ್ರ, ಎನ್ ಫಿ ಬಿ ಮೇಲೂ ಕೂಡ ಏಳು ಪರ್ಸೆಂಟ್ಗಿಂತ ಜಾಸ್ತಿ ಡೌನ್ ಫಾಲ್, ಯುಕೋ ಬ್ಯಾಂಕ್. ಸೊ ಹೆಸರು ಓದ್ಕೊಂಡು ಹೋದ್ರೆ ಈ ಲಿಸ್ಟ್ ಮುಗಿಯೋದೇ ಇಲ್ಲ, ಅಷ್ಟೊಂದು ಸ್ಟಾಕ್ಗಳಿದಾವೆ. ಎಲ್ಲ ಸ್ಟಾಕ್ಗಳು ಕೂಡ ಒಂದರಿಂದ ಹದಿನೈದು ಪರ್ಸೆಂಟ್ ವರೆಗೂ ಇವತ್ತು ಕ್ರಾಶ್ ಆಗಿದೆ. Next small cap two fifty. So ಇಲ್ಲಿ ನೋಡಬಹುದು, ಏಳು ಷೇರುಗಳು ಮಾತ್ರ ಪಾಸಿಟಿವ್ ಇದೆ, ಇನ್ನೂರ ನಲವತ್ಮೂರು ನೆಗೆಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದ್ದಾವೆ. ಸೊ ನಾವು ಕೆಳಗಡೆ ಹೋದ್ರೆ ಯಾವ ಷೇರುಗಳಲ್ಲಿ ಅತಿ ಹೆಚ್ಚು ಡೌನ್ ಫಾಲ್ ಕಂಡು ಬಂದಿದೆ ಅಂತ ನೋಡಬಹುದು. ರೈಟ್ಸ್ ಅಗೇನ್, ಇವೆಲ್ಲನೂ ಕೂಡ ಸ್ಮಾಲ್ ಕ್ಯಾಪ್ ಸ್ಟಾಕ್ಗಳು. ಸೊ ಮೆಜಾರಿಟಿ ಸ್ಟಾಕ್ಗಳು ರಿಪೀಟ್ ಆಗ್ತವೆ, ಯಾಕಂದ್ರೆ ಆಲ್ಮೋಸ್ಟ್ ಇದು ನಾನು ಇಲ್ಲಿ ಓಪನ್ ಮಾಡಿದ್ದು mid and small cap four hundred, ಹಾಗಾಗಿ ಎರಡು ಷೇರುಗಳು ಕೂಡ ಇಲ್ಲಿ ಇರುತ್ತೆ. ಸೊ ನೆಕ್ಸ್ಟ್ ನಾವು ಮೈಕ್ರೋ ಕ್ಯಾಪ್ಗೆ ಬರೋಣ. ಮೈಕ್ರೋ ಕ್ಯಾಪ್ ಅಲ್ಲಿ ನೋಡಬಹುದು ರೈಲ್ಟೆಲ್ ಇಪ್ಪತ್ತು ಪರ್ಸೆಂಟ್, ಪೈಸಾಲೋ ಕೂಡ ಇಪ್ಪತ್ತು percent, S D C X, Reliance Infra, I T D Cementation, Subex ಹನ್ನೆರಡು ಪರ್ಸೆಂಟ್ಗಿಂತ ಜಾಸ್ತಿ. ಇವೆಲ್ಲನೂ ಕೂಡ ಸಣ್ಣ ಕಂಪನಿಗಳು. ಸಣ್ಣ ಕಂಪನಿಗಳಲ್ಲಿ ಡೌನ್ ಫಾಲ್ ಯಾವ ರೀತಿ ಇರುತ್ತೆ ನೋಡಬಹುದು. ಹತ್ತು ಹನ್ನೆರಡು ಪರ್ಸೆಂಟ್ ಈಸಿಯಾಗಿ ಒಂದೊಂದೇ ದಿನ ಸ್ಟಾಕ್ಗಳು ಕ್ರಾಶ್ ಆಗಿದ್ದಾವೆ. ಮಿದಾನಿ ಇಲ್ಲೂ ಕೂಡ ನೋಡಬಹುದು more than ten percent, Bajaj Hindustan ಹತ್ತು ಪರ್ಸೆಂಟ್ಗಿಂತ ಜಾಸ್ತಿ, T V S Sri Chakra, D B Realty, H C C, D C B Bank, Green Lam, Supriya Life Science, S B F C. So majority ಸ್ಟಾಕ್ಗಳು ಸೇಮ್, ಇಲ್ಲೂ ಕೂಡ ಒಂದರಿಂದ ಹತ್ತು ಹದಿನೈದು ಇಪ್ಪತ್ತು ಪರ್ಸೆಂಟ್ವರೆಗೂ ಸ್ಟಾಕ್ಗಳು ಕ್ರಾಶ್ ಆಗಿದ್ದಾವೆ. ಇದು ಕಾಮನ್ ಆಗಿ ಕಂಡು ಬಂದಿರುವಂತಹ ಸಿನಾರಿಯೋ ಇವತ್ತು ಓವರ್ ಆಲ್ ಮಾರ್ಕೆಟ್ ಅಲ್ಲಿ. ಸೊ ನಾನು ಈಗಾಗಲೇ ಮೊದಲನೇ ವಿಡಿಯೋದಲ್ಲಿ ಸ್ವಲ್ಪ ಡೀಟೇಲ್ ಆಗಿ ಡಿಸ್ಕಸ್ ಮಾಡಿದ್ದೀನಿ ಯಾಕೆ ಸ್ಟಾಕ್ಗಳು ಕ್ರಾಶ್ ಆಗಿದ್ದಾವೆ ಅಂತ. ಹಾಗೆ ಇಲ್ಲಿ ಮತ್ತೊಮ್ಮೆ ನಾನು ರಿಪೀಟ್ ಮಾಡ್ತೀನಿ, ಅಲ್ಲಿ ರಿಪೀಟ್ ಮಾಡಿರುವಂತಹ ವರ್ಡ್ಸೆ. ಈ ಕರೆಕ್ಷನ್ ಅನ್ನು ನೋಡಿ ಖಂಡಿತ ಭಯ ಪಡುವಂತ ಅವಶ್ಯಕತೆ ಏನಿಲ್ಲ. ಇದು ನಾರ್ಮಲ್ ಆಗಿ ಮಾರ್ಕೆಟ್ ಅಲ್ಲಿ ಕಂಡು ಬರುವಂತಹ ಸಿನಾರಿಯೋಗಳು. ಯಾಕಂದ್ರೆ ಸಾಕಷ್ಟು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟ ನಂತರ ಎಲ್ಲೋ ಒಂದ್ ಕಡೆಯಿಂದ ಪ್ರಾಫಿಟ್ ಬುಕ್ಕಿಂಗ್ ಕಂಡು ಬರುತ್ತೆ. ಸೊ ಅದೇ ರೀತಿಯ ಪ್ರಾಫಿಟ್ ಬುಕ್ಕಿಂಗ್ ಈಗ ಕಂಡು ಬರ್ತಾ ಇದೆ ಅಷ್ಟೇ. ಇದನ್ನ ನೋಡಿ ಖಂಡಿತ ಹೆದರ್ಕೊಳ್ಳುವಂತ ಅವಶ್ಯಕತೆ ಇಲ್ಲವೇ ಇಲ್ಲ. ಯಾಕಂದ್ರೆ ಇದೇ real market. Last one year ಇಂದ ನಾವು ನೋಡಿದ್ದು ಒಳ್ಳೆ rally, one sided rally, one sided performance. ಈಗ ಇನ್ನೊಂದ್ ಸೈಡ್ ಪರ್ಫಾರ್ಮೆನ್ಸ್ ಕಾಣ್ತಾ ಇದೆ ಅಷ್ಟೇ. ಇವತ್ತಲ್ಲ ನಾಳೆ ಈ ಪರ್ಫಾರ್ಮೆನ್ಸ್ ಕೂಡ ರಿವರ್ಸ್ ಆಗುತ್ತೆ, ಅದರಲ್ಲಿ ವಿಶೇಷತೆ ಏನಿಲ್ಲ. ಅದಾಗಲ್ಲ ಅಂತ ಹೇಳಲಿಕ್ಕೂ ಕೂಡ ಯಾರಿಂದನೂ ಸಾಧ್ಯ ಇಲ್ಲ. ಬಟ್ ಅಲ್ಲಿವರೆಗೂ ನಾವು ಪೇಷನ್ಸ್ ಇಂದ ಸ್ಟಾಕ್ಗಳನ್ನ ಹೋಲ್ಡ್ ಮಾಡಬೇಕು ಅಷ್ಟೇ. ಸೊ ಇದೊಂದನ್ನ ನಾವು ಫಾಲೋ ಮಾಡಿದ್ರೆ ಖಂಡಿತ ಈ ಸ್ಟಾಕ್ಗಳು ಕಮ್ ಬ್ಯಾಕ್ ಅನ್ನ ಮಾಡೇ ಮಾಡ್ತವೆ. ಎಸ್ಪೆಷಲಿ ಒಳ್ಳೆ ಸ್ಟಾಕ್ಗಳಲ್ಲಿ ಇನ್ವೆಸ್ಟ್ ಮಾಡಿ. ತುಂಬಾ ಜನ ಪ್ರಶ್ನೆ ಮಾಡ್ತಿರ್ತೀರಿ, ಯಾವ ಸ್ಟಾಕ್ಗಳನ್ನ ಕೇಳ್ತಾ ಇದೀರಿ ಅಂತಂದ್ರೆ ಏಂಜಲ್ ಒನ್ ಕೇಳ್ತಿದ್ದೀರಿ, I R E D A ಕೇಳ್ತಿದ್ದೀರಿ, S J V N ಕೇಳ್ತಿದ್ದೀರಿ, R V N L ಕೇಳ್ತಿದ್ದೀರಿ, I R F C ಕೇಳ್ತಿದ್ದೀರಿ, R E C ಕೇಳ್ತಿದ್ದೀರಿ, P F C ಕೇಳ್ತಿದ್ದೀರಿ. ಇವೆಲ್ಲನೂ ಕೂಡ ಒಳ್ಳೆ ಸ್ಟಾಕ್ಗಳೇ ತಾನೆ? ನಿಮ್ಗೆ ಒಳ್ಳೆ ಸ್ಟಾಕ್ಗಳಲ್ಲ ಅನ್ಸುತ್ತಾ? ಇನ್ ಕೇಸ್ ಅಲ್ಲ ಅಂತಂದ್ರೆ ನಾಳೆನೇ ಎಕ್ಸಿಟ್ ಆಗ್ಬೋದು. ಇಲ್ಲ ಒಳ್ಳೆ ಸ್ಟಾಕ್ಗಳು ಅನ್ಸಿದ್ರೆ ಆರಾಮಾಗಿ ಕಂಟಿನ್ಯೂ ಮಾಡ್ಬೋದು. ಹಾಗೆ ತುಂಬಾ ಜನ ಕೇಳ್ತಾ ಇದ್ದೀರಿ, ತುಂಬಾ ಜನ ಈಗಾಗಲೇ ಇವತ್ತು ನಾವು ಇದನ್ನ ಮಾಡಿದೀವಿ ಅಂತ ಹೇಳ್ತಿದ್ರಿ, ಅಂದ್ರೆ ಬೈ ಮಾಡೋದನ್ನ. ಸೊ ನಾವೀಗ ಬೈ ಮಾಡ್ಬೋದಾ, ಒಳ್ಳೆ ಸ್ಟಾಕ್ಗಳು ಈಗಾಗಲೇ ಒಳ್ಳೆ ಡಿಸ್ಕೌಂಟ್ ಅಲ್ಲಿ ಸಿಗ್ತಿದಾವೆ ಅಂತ ಪ್ರಶ್ನೆ ಮಾಡ್ತಾ ಇದ್ದೀರಿ. ಸೊ ನಾನು ಆಸ್ ಆಫ್ now ಸದ್ಯದ ಮಟ್ಟಿಗೆ ಈ ನೆಗೆಟಿವ್ ಸೆಂಟಿಮೆಂಟ್ ಅನ್ನ ನೋಡಿದ ಮೇಲೆ ಡಿಸೈಡ್ ಮಾಡಿರೋದು ಸ್ವಲ್ಪ ಹೋಲ್ಡ್ ಮಾಡೋದು ಬೆಟರ್ ಅನ್ಸುತ್ತೆ. ಅಂದ್ರೆ ಬೈ ಮಾಡೋದಕ್ಕಿಂತ ವೆಯ್ಟ್ ಮಾಡೋದು ಬೆಟರ್ ಅನ್ಸುತ್ತೆ ನನ್ನ ಪ್ರಕಾರ. ಯಾಕೆಂತಂದ್ರೆ ಮುಂದಿನ ಮೂರ್ನಾಲ್ಕು ಟ್ರೇಡಿಂಗ್ ಸೆಷನ್ ಅಲ್ಲಿ ಅಥವಾ ಮುಂದಿನ ಒಂದು ವಾರ ಆಗ್ಬೋದು ಅಥವಾ ಟೆನ್ ಫಿಫ್ಟೀನ್ ಡೇಸ್ ಆಗ್ಬೋದು, ಇದೇ ರೀತಿ ವೋಲಟೈಲ್ ಪರ್ಫಾರ್ಮೆನ್ಸ್ ಕಂಡು ಬರುವಂತಹ ಸಾಧ್ಯತೆ ಇರುತ್ತೆ. ಜೊತೆಗೆ ಏನಾಗುತ್ತೆ, ಎಸ್ಪೆಷಲಿ ಇವತ್ತು ಒಳ್ಳೆ ಕರೆಕ್ಷನ್ ನಂತರ ನಾಳೆ ಸ್ವಲ್ಪ ಪಾಸಿಟಿವ್ ರಿಯಾಕ್ಷನ್ ಬರ್ಬೋದು. ಸೊ ಆ ರಿಯಾಕ್ಷನ್ ನೋಡಿ ತುಂಬಾ ಜನ ಬೈ ಮಾಡ್ತಾರೆ, ಓ ಇಲ್ಲಿಂದ ರಿಕವರಿ ಆಗುತ್ತೆ ಅಂತ. ಬಟ್ ಕೆಲವು ಸಲ ಅದು ಫಾಲ್ಸ್ ರಿಕವರಿ ಆಗಿರುತ್ತೆ. ಯಾಕೆಂತಂದ್ರೆ ನಾಡಿದ್ ಮತ್ತೆ ಡೌನ್ ಆಗುವಂತ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಸ್ವಲ್ಪ ದಿನ ವೆಯ್ಟ್ ಮಾಡೋದು ಒಳ್ಳೇದು ಅನ್ಸುತ್ತೆ ನನ್ನ ಪ್ರಕಾರ. ಬಟ್ ನಿಮ್ಮ ಡಿಸಿಷನ್ ಏನಿದೆ, ನೀವು ಇನ್ ಕೇಸ್ ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡ್ತೀರಿ, it's okay, ಸ್ಟಾಕ್ಗಳು ಇನ್ನೂ ಕರೆಕ್ಷನ್ ಆದ್ರೂ ಕೂಡ ಪರವಾಗಿಲ್ಲ ಅಥವಾ ಬ್ಯಾಕ್ ಮಾಡಿದ್ರು ಕೂಡ ಪರವಾಗಿಲ್ಲ ಅನ್ನೋರು ಖಂಡಿತ ಬೈ ಮಾಡ್ಬೋದು, ಅದಕ್ಕೇನು ಯಾವುದೇ ಲಿಮಿಟ್ ಇಲ್ಲ. ಇಲ್ಲ ನಾನು ಸೇಫ್ ಪ್ಲೇ ಮಾಡ್ಲಿಕ್ಕೆ ಇಷ್ಟಪಡ್ತೀನಿ, ಸೇಫರ್ ಸೈಡ್ ಇರ್ಲಿಕ್ಕೆ ಪ್ರಿಫರ್ ಮಾಡ್ತೀನಿ ಅನ್ನೋರು ಖಂಡಿತ ಸ್ವಲ್ಪ ಅಟ್ಲೀಸ್ಟ್ ಒಂದ್ ವಾರ ವೆಯ್ಟ್ ಮಾಡೋದು ಒಳ್ಳೇದೇ. ಯಾಕಂದ್ರೆ ಈ ಪಾನಿಕ್ ಸೆಲ್ಲಿಂಗ್ ಎಲ್ಲಿವರೆಗೂ ಇರುತ್ತೆ ಅಂತ ಗೊತ್ತಿಲ್ಲ. ನೆಕ್ಸ್ಟ್ ಕೆಲವು ಷೇರುಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ಸ್ ಅನ್ನು ನೋಡೋದಾದ್ರೆ I T C I T C ನಲ್ಲಿ ಇವತ್ತು ಫೋರ್ ಪರ್ಸೆಂಟ್ ಗಿಂತ ಜಾಸ್ತಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂತು. ಹಾಗೆ ಬ್ಲಾಕ್ ಡೀಲ್ಗೆ ಸಂಬಂಧಪಟ್ಟಂತಹ ಮಾಹಿತಿಯನ್ನ ಮಾರ್ನಿಂಗ್ ವಿಡಿಯೋದಲ್ಲೂ ಕೂಡ ಕೊಟ್ಟಿದ್ದೆ. ಸೊ ನೋಡಬಹುದು, ಬ್ಯಾಟ್ ಬ್ಯಾಟ್ ಅಂದ್ರೆ British American Tobacco Company three point five percent stake ಅನ್ನು ಸೇಲ್ ಮಾಡಿದೆ. ಹದಿನೇಳು ಸಾವಿರದ ಐನೂರು ಕೋಟಿ ಮೊತ್ತದ ಷೇರುಗಳನ್ನ ಸೇಲ್ ಮಾಡಿದೆ ವಯಾ ಬ್ಲಾಕ್ ಡೀಲ್. ಜೊತೆಗೆ ಸ್ಟಾಕ್ ಪ್ರೈಸ್ ಕೂಡ ಫಿಕ್ಸ್ ಆಗಿದೆ, ನಾನೂರ ಒಂದು ರೂಪಾಯಿಗೆ ಈ ಸ್ಟೇಕ್ ಸೇಲ್ ಅನ್ನ ಮಾಡಿದ್ದಾರೆ. ಆ ನ್ಯೂಸ್ ಬಂದಿದೆ. ಓವರ್ ಆಲ್ ಇವತ್ತು I T C ನಲ್ಲಿ ಬ್ಲಾಕ್ ಡೀಲ್ ನಂತರ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ನೆಕ್ಸ್ಟ್ ಸಲ್ಸಾರ್ ಟೆಕ್ನೋ ಇಂಜಿನಿಯರಿಂಗ್ ಸ್ಟಾಕ್ ಅಲ್ಲಿ ಇವತ್ತು ಅರೌಂಡ್ ಐದು ಪರ್ಸೆಂಟ್ ಡೌನ್ ಫಾಲ್ ಕಂಡು ಬಂದಿದೆ. ಬಟ್ ಕಂಪನಿಗೆ ಸಂಬಂಧಪಟ್ಟಂತೆ ಒಂದು ಪಾಸಿಟಿವ್ ನ್ಯೂಸ್ ಬಂದಿದೆ. ಏನಂತಂದ್ರೆ ತಮಿಳುನಾಡಿಂದ ಕಂಪನಿಗೆ ಸಾವಿರದ ಮೂವತ್ನಾಲ್ಕು ಕೋಟಿ ಆರ್ಡರ್ ಸಿಕ್ಕಿದೆ. ಸೊ ಪಾಸಿಟಿವ್ ನ್ಯೂಸ್ ಇತ್ತು, ಬಟ್ ಸ್ಟಾಕ್ ಅಲ್ಲಿ ಏನಂತ ರಿಯಾಕ್ಷನ್ ಕಂಡು ಬರಲಿಲ್ಲ. ಸ್ಟಾಕ್ ನೆಗೆಟಿವ್ ಆಗಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಹಾಗೆ ಇದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಅಪ್ಡೇಟ್ ಅನ್ನ ಹಿಂದೆ ಕೊಟ್ಟಿದ್ದೀನಿ. ತಿಬ್ರೇವಾಲಾ ಲಿಂಕ್ ಇರುವಂತ ಕಂಪನಿಗಳಿವೆಲ್ಲ. ಹಾಗಾಗಿ ಸ್ವಲ್ಪ ಹ್ಯಾಮರಿಂಗ್ ದೊಡ್ಡ ಮಟ್ಟದಲ್ಲೇ ಕಂಡು ಬರ್ತಾ ಇದೆ. ಸೊ ನೋಡೋಣ ಎಲ್ಲಿಂದ ಬೌನ್ಸ್ ಬ್ಯಾಕ್ ಆಗುತ್ತೆ ಕಂಪನಿ ಅಂತ. ನೆಕ್ಸ್ಟ್ ಇವತ್ತು ಒಂದು I P ಒದ ಲಿಸ್ಟಿಂಗ್ ಇತ್ತು, ಜೆ ಜಿ ಕೆಮಿಕಲ್ಸ್. ಸೊ ನೋಡ್ಬೋದು, ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಅಲ್ಲಿ ಲಿಸ್ಟ್ ಆಗಿದೆ. ಸೊ ಇಶ್ಯೂ ಪ್ರೈಸ್ ಗಿಂತ ಡೌನ್ ಅಲ್ಲೇ ಲಿಸ್ಟಿಂಗ್ ಆಗಿದೆ. ಗ್ರೇ ಮಾರ್ಕೆಟ್ ಪ್ರೀಮಿಯಂ ಕೂಡ ಅಷ್ಟೇನು ಪಾಸಿಟಿವ್ ಇರಲಿಲ್ಲ. ಮಾರ್ನಿಂಗ್ ವಿಡಿಯೋದಲ್ಲೂ ಕೂಡ ಅದನ್ನ ತಿಳಿಸ್ಕೊಟ್ಟಿದ್ದೆ. ಜಸ್ಟ್ ಟೂ ಪರ್ಸೆಂಟ್ ಇತ್ತು, ಬಟ್ ಸ್ಟಾಕ್ ಅಲ್ಲೇನು ಅಷ್ಟು ಕೂಡ ಗೈನ್ ಆಗಲಿಲ್ಲ. ಫೈವ್ ಪರ್ಸೆಂಟ್ ಡಿಸ್ಕೌಂಟ್ಗೆ ಲಿಸ್ಟ್ ಆಯಿತು. ಹಾಗೆ ನೆಕ್ಸ್ಟ್ ಆಗಿ ಬರೋದಾದ್ರೆ ಶಕ್ತಿ ಪಂಪ್ಸ್ ಇವತ್ತು ಐದು ಪರ್ಸೆಂಟ್ ಲೋಯರ್ ಸರ್ಕ್ಯೂಟ್ ಅಲ್ಲಿ ಕೊನೆಯಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಬಟ್ ಕಂಪನಿಗೆ ಸಂಬಂಧಪಟ್ಟಂತೆ ಒಂದು ಪಾಸಿಟಿವ್ ನ್ಯೂಸ್ ಬಂದಿತ್ತು. ಕಂಪನಿಗೆ ಎಪ್ಪತ್ಮೂರು ಕೋಟಿ ಆರ್ಡರ್ ಸಿಕ್ಕಿದೆ. ಸೊ ಸ್ಟಾಕ್ ಅಲ್ಲಿ ಏನಂತ ಪಾಸಿಟಿವ್ ರಿಯಾಕ್ಷನ್ ಕಂಡು ಬಂದಿಲ್ಲ ಓವರ್ ಆಲ್ ಹೇಳ್ಬೇಕು ಅಂದ್ರೆ. ಎರಡ್ ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ, ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಬಟ್ ಸ್ಮಾಲ್ ಕ್ಯಾಪ್ ಸ್ಟಾಕ್ ಗಳಲ್ಲಿ ಈಗಾಗಲೇ ಯಾವ ರೀತಿ ಹ್ಯಾಮರಿಂಗ್ ಕಂಡು ಬರ್ತಾ ಇದೆ ಅಂತ ನಿಮಗೆ ಗೊತ್ತಿದೆ. ಸೊ ನಾನು ಇದನ್ನ ತುಂಬಾ ಮುಂಚೆಯಿಂದನೂ ಕೂಡ ಹೇಳ್ತಾ ಇದ್ದೆ, ಸ್ಮಾಲ್ ಕ್ಯಾಪ್ಗಳಲ್ಲಿ ಹಾಗೂ ಮಿಡ್ ಕ್ಯಾಪ್ಗಳಲ್ಲಿ ಕರೆಕ್ಷನ್ ಜಾಸ್ತಿ ಪ್ರಮಾಣದಲ್ಲಿರುತ್ತೆ. ಹಾಗಾಗಿನೇ ನಾವು ನಮ್ಮ ಪೋರ್ಟ್ಫೋಲಿಯೋದಲ್ಲಿ ಎಕ್ಸ್ಪೋಸರ್ ಜಾಸ್ತಿ ಸ್ಮಾಲ್ ಕ್ಯಾಪ್ ಮಿಡ್ ಕ್ಯಾಪ್ಗೆ ಇಡಬಾರ್ದು ಅಂತ.
ಸೊ ಅದೀಗ ಪ್ರೂವ್ ಆಗ್ತಿದೆ ಅಂತಾನೆ ಹೇಳ್ಬೋದು. ಹಾಗೆ ನೆಕ್ಸ್ಟ್ ಆಗಿ ಬರೋದಾದ್ರೆ ಎಸ್ ಜೆ ವಿ ಎನ್ ಇವತ್ತು ನೋಡ್ಬೋದು, ಆಲ್ಮೋಸ್ಟ್ ಹನ್ನೊಂದು ಪರ್ಸೆಂಟ್ ಡೌನ್ ಅಲ್ಲಿ S J V N closing ಅನ್ನು ಕೊಟ್ಟಿದೆ. ಕಂಪನಿಗೆ ಸಂಬಂಧಪಟ್ಟಂತೆ ಅಪ್ಡೇಟ್ ಬಂದಿದೆ. ಅಪ್ಡೇಟ್ ಈಗಾಗಲೇ ಬಂದಿತ್ತು ಐನೂರು ಮೆಗಾವ್ಯಾಟ್ ಸೋಲಾರ್ ಪವರ್ ಪ್ರಾಜೆಕ್ಟ್ಗೆ ಸಂಬಂಧಪಟ್ಟಂತೆ ಟೂ ಡೇಸ್ ಮುಂಚೆನೆ. ಈಗ ಅದಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ಇನ್ನು ಅಫಿಷಿಯಲ್ ಅಪ್ಡೇಟ್ಸ್ ಬಂದಿದೆ. ಅಲಾಟ್ಮೆಂಟ್ಗೆ ಸಂಬಂಧಪಟ್ಟಂತ ಅಪ್ಡೇಟ್ ಇದು ಗುಜರಾತ್ ಇಂದ ಬಂದಿರುವಂತ ನ್ಯೂಸ್. ಈ ಐನೂರು ಮೆಗಾವ್ಯಾಟ್ ಪ್ರಾಜೆಕ್ಟ್ ಏನಿದೆ, ಸುಮಾರು ಎರಡ್ ಸಾವಿರದ ಏಳ್ನೂರು ಕೋಟಿ ಮೊತ್ತದ ಪ್ರಾಜೆಕ್ಟ್ ಅಂತ ಅಪ್ಡೇಟ್ ಬಂದಿದೆ. ಸೊ ಸ್ಟಾಕ್ ಅಲ್ಲಂತೂ ದೊಡ್ಡ ಮಟ್ಟದ ಡೌನ್ ಫಾಲ್ ಕಂಟಿನ್ಯೂ ಆಗಿದೆ. In case one month performance ಅನ್ನು ನೋಡಿದ್ರೆ ಹದಿನಾರು ಹದಿನೇಳು ಪರ್ಸೆಂಟ್ ಕಾಣ್ತಾ ಇದೆ. ಹಾಗೆ ಸಿಕ್ಸ್ ಮಂತ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಈಗಲೂ ಕೂಡ ತರ್ಟಿ ಪರ್ಸೆಂಟ್ ಪಾಸಿಟಿವ್ ಇದೆ. ಬಟ್ ಹೈಯಿಂದ ಕ್ಯಾಲ್ಕುಲೇಟ್ ಮಾಡಿದ್ರೆ ನೋಡಬಹುದು, ಮೂವತ್ತ್ ಮೂರಿಂದ ಮೂವತ್ನಾಲ್ಕು ಪರ್ಸೆಂಟ್ ಡೌನ್ ಆಗಿದೆ ಸ್ಟಾಕ್. ಸೊ ಹಾಗೆ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇವನ್ ನಾವು ಟೂ ಹಂಡ್ರೆಡ್ ಪರ್ಸೆಂಟ್ ಗಿಂತ ಜಾಸ್ತಿ ಇದೆ ರಿಟರ್ನ್ಸ್. ಇದು ಕೂಡ ಒಂದು ಮೇಜರ್ ರೀಸನ್ ಈ ಸ್ಟಾಕ್ಗಳಲ್ಲಿ ಜಾಸ್ತಿ ಪ್ರಮಾಣದ ಪ್ರಾಫಿಟ್ ಬುಕಿಂಗ್ ಕಂಡು ಬರ್ಲಿಕ್ಕೆ. ಯಾಕಂದ್ರೆ ಒನ್ ಇಯರ್ ಅಲ್ಲಿ ಭರ್ಜರಿ ಮೂವ್ ಆಗಿದಾವೆ ಸ್ಟಾಕ್ಗಳು. ಹಾಗಾಗಿ ಐಯಿಂದ ಇಪ್ಪತ್ತು, ಮೂವತ್ತು, ನಲವತ್ತು ಪರ್ಸೆಂಟ್ ಕರೆಕ್ಷನ್ ಬರ್ಬೋದು. ಅದರ ಎಸ್ಟಿಮೇಷನ್ಸ್ ಅಂತೂ ಸಾಕಷ್ಟು ದಿನದಿಂದ ಇತ್ತು, ಅದೀಗ ರಿಯಾಲಿಟಿ ಆಗ್ತಾ ಇದೆ. Next stock R V N L. ಇವತ್ತು ಎಂಟೂವರೆ percent R V N L ಅಲ್ಲಿ ಡೌನ್ ಫಾಲ್ ಕಂಡು ಬಂದಿದೆ. ಕಂಪನಿಗೆ ಸಂಬಂಧಪಟ್ಟಂತೆ ಒಂದು ಪಾಸಿಟಿವ್ ನ್ಯೂಸ್ ಬಂದಿದೆ, ನೋಡಬಹುದು. ನೂರ ಆರು ಕೋಟಿ ಆರ್ಡರ್ ಕಂಪನಿಗೆ ಸಿಕ್ಕಿದೆ. ಬಟ್ ಸ್ಟಾಕ್ ಅಲ್ಲಿ ಏನಂತ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿಲ್ಲ. ಇವೆಲ್ಲನೂ ಕೂಡ ಲಾಂಗ್ ಟರ್ಮ್ ಅಲ್ಲಿ ಇಂಪ್ಯಾಕ್ಟ್ ಮಾಡುವಂತ ಸುದ್ದಿಗಳು. ಯಾಕಂದ್ರೆ ಆರ್ಡರ್ ಸಿಗ್ತಾ ಇದೆ ಅಂದ ತಕ್ಷಣ ರ್ಯಾಲಿ ಬರಬೇಕು ಅಂತ ಏನಿಲ್ಲ. ಬಟ್ ಒನ್ಸ್ ಆ ಆರ್ಡರ್ ಇಂದ ಕಂಪನಿಗೆ ರೆವಿನ್ಯೂ ಬರ್ಲಿಕ್ಕೆ ಶುರುವಾದಾಗ ಕಂಪನಿಯ ನಂಬರ್ಸ್ ಇಂಪ್ರೂವ್ ಆಗುತ್ತೆ. ಸೊ ಕಂಪನಿಯ ನಂಬರ್ಸ್ ಇಂಪ್ರೂವ್ ಆದಾಗ ಸ್ಟಾಕ್ಗಳಲ್ಲಿ ರ್ಯಾಲಿ ಬರುತ್ತೆ, ಅದು ಸಸ್ಟೈನ್ ಆಗುತ್ತೆ. ಜೊತೆಗೆ ಈಗ ಬರಬಾರ್ದು ಅಂತಲ್ಲ, ಯೂಶಲಿ ಸ್ಟಾಕ್ಗಳಿಗೆ ಅಥವಾ ಕಂಪನಿಗಳಿಗೆ ಆರ್ಡರ್ ಸಿಕ್ಕಿದೆ ಅಂತ ನ್ಯೂಸ್ ಬಂದಾಗಲೇ ರ್ಯಾಲಿ ಬರೋದು. ಒನ್ಸ್ ಅದರ ರೆವಿನ್ಯೂ ಕೂಡ ಸ್ಟಾರ್ಟ್ ಆಯ್ತು ಅಂದ್ರೆ ಆಗ ಇನ್ನೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ನಾವು ಎಕ್ಸ್ಪೆಕ್ಟ್ ಮಾಡಬಹುದು. ಇದೆಲ್ಲನೂ ಕೂಡ ಶಾರ್ಟ್ ಟರ್ಮ್ ಇಂಪ್ಯಾಕ್ಟ್ ಗಳು. ಲಾಂಗ್ ಟರ್ಮ್ ಅಲ್ಲಿ ಖಂಡಿತ ಒಳ್ಳೆ ರಿಟರ್ನ್ಸ್ ಅನ್ನ ನಾವು ಎಕ್ಸ್ಪೆಕ್ಟ್ ಮಾಡಬಹುದು ಈ ಕಂಪನಿಯಲ್ಲೂ ಕೂಡ. ಸೊ ಇದರ ಒಂದ್ಸಲ ಸಿಕ್ಸ್ ಮಂತ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ತರ್ಟಿ ಪರ್ಸೆಂಟ್ ಇದೆ. ಹಾಗೆ ಹೈಯಿಂದ ನಾವು ಕ್ಯಾಲ್ಕುಲೇಟ್ ಮಾಡಿದ್ರೆ ನೋಡ್ಬೋದು, ಟ್ವೆಂಟಿ ಏಟ್ ಪರ್ಸೆಂಟ್ ಡೌನ್ ಇದೆ ಆಸ್ ಆಫ್ now. ಇದನ್ನು ಎಷ್ಟರ ಮಟ್ಟಿಗೆ ಡೌನ್ ಆಗುತ್ತೆ ಅಂತ ಗೊತ್ತಿಲ್ಲ, ನೋಡೋಣ ಎಲ್ಲಿಂದ ಬೌನ್ಸ್ ಬ್ಯಾಕ್ ಆಗ್ತವೆ ಸ್ಟಾಕ್ಗಳು ಅಂತ. ಸೊ ನಾನು ಅಗೇನ್ ರಿಪೀಟ್ ಮಾಡ್ತೀನಿ, ಸ್ವಲ್ಪ ಬೈಯಿಂಗ್ ಅನ್ನ ಅವಾಯ್ಡ್ ಮಾಡಿ ಈಗ ಯಾವುದೇ ಷೇರುಗಳಲ್ಲೂ ಕೂಡ. ಯಾಕಂದ್ರೆ ತುಂಬಾ ವಾಲಟೈಲ್ ಪರ್ಫಾರ್ಮೆನ್ಸ್ ಕಂಡು ಬರ್ತಾ ಇದೆ. ಹಾಗಾಗಿ ಎಷ್ಟರ ಮಟ್ಟಿಗೆ ಈ ಸ್ಟಾಕ್ಗಳು ಡೌನ್ ಆಗ್ತವೆ, ಎಲ್ಲಿಂದ ಬೌನ್ಸ್ ಬ್ಯಾಕ್ ಮಾಡ್ತವೆ ಅನ್ನೋದು ಎಕ್ಸ್ಪೆಕ್ಟ್ ಮಾಡೋದು ತುಂಬಾ ಕಷ್ಟ ಸದ್ಯದ ಪರಿಸ್ಥಿತಿಯಲ್ಲಿ. ಸೊ ಪಾನಿಕ್ ಸೆಲ್ಲಿಂಗ್ ಎಲ್ಲಿವರೆಗೂ ಕಂಡು ಬರುತ್ತೋ ಅಲ್ಲಿವರೆಗೂ ಕೂಡ ಡೌನ್ ಆಗುವಂತ ಸಾಧ್ಯತೆ ಇದೆ. ಹಾಗಾಗಿ wait and watch policy better ಅನ್ಸುತ್ತೆ ನನ್ನ ಪ್ರಕಾರ. ಹಾಗೆ ನಾನು ಮೊದಲನೇ ವಿಡಿಯೋದಲ್ಲಿ ಹೇಳಿರೋ ಹಾಗೆ ಬರೀ ನೀವು ಇನ್ವೆಸ್ಟ್ ಮಾಡಿರುವಂತಹ ಸ್ಟಾಕ್ಗಳಲ್ಲಿ ಮಾತ್ರ ಡೌನ್ ಫಾಲ್ ಕಂಡು ಬರ್ತಿಲ್ಲ, ಆಲ್ಮೋಸ್ಟ್ ಮೆಜಾರಿಟಿ ಸ್ಟಾಕ್ಗಳಲ್ಲಿ ಅಥವಾ ಎಲ್ಲ ಸ್ಟಾಕ್ಗಳಲ್ಲಿ ಡೌನ್ ಫಾಲ್ ಕಂಡು ಬರ್ತಾ ಇದೆ. ಹಾಗಾಗಿ ಇದು ಎಕ್ಸ್ಟರ್ನಲ್ ರೀಸನ್, ಓವರ್ ಆಲ್ ಮಾರ್ಕೆಟಲ್ಲೇ ನೆಗೆಟಿವ್ ಸೆಂಟಿಮೆಂಟ್ ಇದೆ, ಹಾಗಾಗಿ ಡೌನ್ ಫಾಲ್ ಆಗಿದೆ. ಸೊ ಇದಕ್ಕಾಗಿ ಭಯಪಟ್ಟು ಕೂತ್ಕೊಳ್ಳುವಂತ ಅವಶ್ಯಕತೆ ಖಂಡಿತ ಇಲ್ಲ. ಸೊ ಧೈರ್ಯವಾಗಿರಿ, ಆರಾಮಾಗಿರಿ. ಇವತ್ತಲ್ಲ ನಾಳೆ ಮಾರ್ಕೆಟಲ್ಲಿ ಮತ್ತೆ ರ್ಯಾಲಿ ಬರುತ್ತೆ, ಆಗ ಮತ್ತೆ ಒಳ್ಳೆ ರಿಟರ್ನ್ಸ್ ಕೂಡ ನಮಗೆ ಜನರೇಟ್ ಆಗುತ್ತೆ. ಅಲ್ಲಿವರೆಗೂ ತಾಳ್ಮೆಯಿಂದ ಕಾಯುವಂತ ಪ್ರಯತ್ನ ನೀವು ಮಾಡಿ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.